ಶಿಕ್ಷಕರು U B S Kerur YouTube ವಾಹಿನಿಯಲ್ಲಿ ಸಾಮಾಜಿಕ ಸಮಾಜಕ್ಕೆ ಉತ್ತಮ ಸಂದೇಶಗಳನ್ನು ರವಾನಿಸುತ್ತಿರುವ ನಮ್ಮ ನೆಚ್ಚಿನ ravi kangal ಗುರುಗಳು ತಮ್ಮ ಭಾಷಣವನ್ನು ಹೇಳಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ.
ಶ್ರೀ ವಿಷ್ಣು ವಿಶ್ವಾದಿ ಮೂಲ ಮಾಯಾಲೋಲ ದೇವ ಸರ್ವೇಶ ಪರಬ್ರಹ್ಮನೆಂದು ಆವುದನು ಜನಂ ಕಾಣದುಡ ಮರ್ತಿಯಂ ನಂಬಿಹುದು. ಆ ವಿಚಿತ್ರಕ್ಕೆ ನಮಿಸು ಮಂಕುತಿಮ್ಮ, ಆ ವಿಚಿತ್ರಕ್ಕೆ ನಮಿಸು ಮಂಕುತಿಮ್ಮ. ಡಿ ವಿ ಜಿಯವರ ಈ ಅದ್ಭುತ ಸಾಲುಗಳೊಂದಿಗೆ ಇವತ್ತು ಬಾದಾಮಿ ತಾಲೂಕಿನಲ್ಲಿಯೇ ಪ್ರತಿಷ್ಠಿತ ಶಾಲೆ ಎಂಬ ಹೆಗ್ಗಳಿಕೆಗೆ ಪಾತ್ರವಾದಂಥ ಕೆ ಪಿ ಎಸ್ ನೀರಬೂದಿಹಾಳದ ಪ್ರಾಥಮಿಕ ವಿಭಾಗದಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಏಳನೇ ತರಗತಿಯ ವಿದ್ಯಾರ್ಥಿಗಳಿಗೆ ಶುಭ ಕೋರುವ ಮತ್ತು ಪ್ರತಿಭಾ ಪುರಸ್ಕಾರ ಸನ್ಮಾನ ಕಾರ್ಯಕ್ರಮದ ವೇದಿಕೆ ಮೇಲೆ ವಿರಾಜಮಾನರಾದಂಥ ಎಲ್ಲ ಗಣ್ಯಮಾನ್ಯರೇ, ಶಿಕ್ಷಣ ಪ್ರೇಮಿಗಳೇ, ದಾನಿಗಳೇ, ಈ ಶಾಲೆಯ ಪ್ರಭಾರಿ ಮುಖ್ಯ ಗುರುಗಳೇ, ಶಿಕ್ಷಕ ಬಂಧುಗಳೇ, ಹಾಗೆ ಸಿ ಆರ್ ಪಿಗಳೇ, ಜೊತೆಗೆ ಎಲ್ಲ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ತಮ್ಮೆಲ್ಲರ ಅಂತರಾತ್ಮದಲ್ಲಿ ಪ್ರಜ್ವಲಿಸುತ್ತಿರುವಂಥ ಆತ್ಮಜ್ಯೋತಿಗೆ ನನ್ನ ಭಕ್ತಿಯ ನಮನಗಳನ್ನು ಸಲ್ಲಿಸಿ ಇಲ್ಲಿಗೆ ನನ್ನ ಮಾತುಗಳನ್ನು ಮುಗಿಸ್ಲೇ ಪ್ರಾರಂಭ ಮಾಡಲಿ ಪ್ರಾರಂಭ ಮಾಡಲಿ. ಬಹಳ ಮಕ್ಕಳು ಶಾಂತ ರೀತಿಯಿಂದ ಕೂತಾರಂದ್ರೆ ಮಾತನಾಡ್ದವ್ರಿಗೂ ಮಾತನಾಡೋರಿಗೂ ಒಂದಷ್ಟು ಹುಮ್ಮಸ್ಸು ಬರುತ್ತೆ. ಬಹುಶಃ ಜೋಂಡಿ ಸರ್ ಹೇಳುವಾಗ ಎಲ್ಲ ಮಕ್ಕಳು ಕೂಡ ವಾ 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 ಅಂತ ತಮ್ಮ ಹೊಟ್ಟೆಯ ಹಸಿವನ್ನು ಕೂಡ ಮರೆತು ಕುಂತೀರಿ. ಹಾಗಾಗಿ ನಾವೆಲ್ಲರೂ ಕೂಡ ಜೋರಾಗಿ ಚಪ್ಪಾಳೆ ತಟ್ಟೋಣ ಮಕ್ಕಳಿಗೆ ಮೊದಲು. ಯಾಕಂದ್ರೆ ಹೊಟ್ಟೆ ಹಸಿವಿದ್ದಾಗ ಅವ್ರಿಗೆ ಕೊಡಬೇಕಾಗಿದ್ದು ನಾವು ಅನ್ನನೇ ಹೊರತು ಮತ್ತೇನೂ ಅಲ್ಲ. ರೈತ ಭೂಮಿ ಹದ ಮಾಡಿದ ಮೇಲೇನೆ ಬಿತ್ತಬೇಕು. ಹಾಗೆ ಬಿತ್ತಿದ್ರೆ ಬೆಳೆ ಬರಲಿಕ್ಕೆ ನಾವು ನಿರೀಕ್ಷಿತ ಬೆಳೆ ಬರಲಿಕ್ಕೆ ಸಾಧ್ಯ ಇಲ್ಲ. ಹಾಗೇನೆ ಮಕ್ಕಳು ಯಾವಾಗ ಕಲಿಬೇಕು ಅಂತ ಬಯಸ್ತಾ ಇರ್ತಾರಲ್ಲ, ಅವಾಗ ಮಕ್ಕಳಿಗೆ ಏನಾದ್ರನ್ನ ಜ್ಞಾನವನ್ನ ಕೊಟ್ಟರೆ ಆ ಜ್ಞಾನ ಉಪಯುಕ್ತ ಆಗತ್ತೆ ಅನ್ನುವಂಥ ಒಂದು ಬಲವಾದ ನಂಬಿಕೆಯಿಂದ ನಾನು ಧೈರ್ಯದಿಂದ ಮಾತಾಡ್ಬೋದಾ? ಹೇಳಿ ಜೋರಾಗಿ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಒಂದೇ ಒಂದೇ. ಧನ್ಯವಾದಗಳು. ನಿಜವಾಗ್ಲೂ ಕೂಡ ಬಹಳ ಅಭಿಮಾನ ಅನ್ಸುತ್ತೆ. ಇವತ್ತು ಈ ಪ್ರಪಂಚದಲ್ಲಿ ಎಲ್ಲ ಜೀವಿಗಳಲ್ಲಿಯೂ ಶ್ರೇಷ್ಠವಾದಂಥ ಜೀವಿ ಯಾವುದಾದ್ರೂ ಆಗಿದ್ರೆ ಅದು ಮನುಷ್ಯ ಜೀವಿ. ನಾವೆಲ್ಲರೂ ಇಲ್ಲಿ ಜೀವಿಸಿರುವಂಥದ್ದು ಒಂದಷ್ಟು ಸುಖ, ಸಂತೋಷ, ನೆಮ್ಮದಿಗಾಗಿ.
ಮನುಷ್ಯ ನೆಮ್ಮದಿಯಿಂದ ಬದುಕಬೇಕಾದ್ರೆ ಮುಖ್ಯವಾಗಿ ನಾಲ್ಕು ವಿಚಾರಗಳು ಬೇಕು. ಒಂದು, ಈ ಪ್ರಕೃತಿಯಲ್ಲಿ ಈಗಾಗಲೇ ಈ ಜೀವಿಗಳು ಜೀವಿಸಲಿಕ್ಕೆ ಬೇಕಾದಂತ ಗಾಳಿ ಇದೆ, ನೀರಿದೆ. ಇದನ್ನು ಹೊರತುಪಡಿಸಿ ಮುಖ್ಯವಾಗಿ ಬೇಕಾಗಿರೋದು ಪ್ರತಿಯೊಬ್ಬರು ಬದುಕಬೇಕಾದ್ರೆ ಅನ್ನ ಬೇಕು. ಹಾಗೇನೆ ನಾವು ನೆರಳು, ಬಿಸಿಲು, ಗಾಳಿ, ಮಳೆ, ಚಳಿಯಿಂದ ತಪ್ಪಿಸ್ಕೊಳ್ಬೇಕಾದ್ರೆ, ಒಂದಷ್ಟು ನೆಮ್ಮದಿಯಿಂದ ಬದುಕಬೇಕಾದ್ರೆ ಒಂದಷ್ಟು ಆಶ್ರಯ ಬೇಕು. ಒಂದು ಅನ್ನ ಬೇಕು, ಆಶ್ರಯ ಬೇಕು. ಹಾಗೆ ನಮ್ಮ ಮಾನವನ್ನ ಮುಚ್ಚಲಿಕ್ಕೆ ಅರಿವೆ ಅನ್ನುವಂಥದ್ದು ಬೇಕು, ಬಟ್ಟೆ ಬೇಕು. ಇನ್ನ ಬಹಳ ಮುಖ್ಯವಾಗಿ ನಾವೆಲ್ಲರೂ ಕೂಡ ನೆಮ್ಮದಿಯಿಂದ ಇರಬೇಕಾದ್ರೆ ಅನ್ನ, ಆಶ್ರಯ, ಅರಿವೆ, ಈ ಮೂರರ ಜೊತೆಗೆ ಇನ್ನೊಂದು ಬಹುಮುಖ್ಯ ಬೇಕು, ಅದು ಅರಿವು ಅನ್ನುವಂಥದ್ದು. ಅರಿವು ಅಂದ್ರೆ ಬೇರೆ ಏನು ಅಲ್ಲ, ಜ್ಞಾನ ಅನ್ನುವಂಥದ್ದು. ಹಾಗಾದ್ರೆ ಇವತ್ತು ಈ ಜ್ಞಾನ ಒಂದಿದ್ರೆ ಸಾಕು, ನಾವು ನೆಮ್ಮದಿಯಿಂದ ಇರಬಹುದು. ಅನ್ನ, ಆಶ್ರಯ, ಅರಿವೆ ಮತ್ತು ಅರಿವು, ಇವು ನಾಲ್ಕು ಇದ್ರೆ ನೆಮ್ಮದಿಯಿಂದ ಇರಬಹುದಾ ಅಂತ ಒಂದು ಯಕ್ಷ ಪ್ರಶ್ನೆಯನ್ನು ಹಾಕೊಂಡ್ರೆ ನಾವೆಲ್ಲರೂ ಕೂಡ ನೆಮ್ಮದಿಯಿಂದ ಇದೀವ? ಸರ್ ಆಗ್ಲೇ ಮಾತಾಡ್ತಾ ಹೇಳಿದ್ರು, ಹಲವಾರು ಚಿಂತೆಗಳದಾವ ನಮಗೆ. ಟೈಮ್ ಭಾಳ ಆಗೈತಿ, ಯಾವಾಗ ಊಟಕ್ಕೆ ಬಿಡ್ತಾರಂತೇಳಿ ಏನು ಸರ್ ಭಾಳ ಚಂದಗ ಚಿಂತೆ ಬಗ್ಗೆ ಹೇಳಿದ್ರಲ್ಲ. ಈ ಚಿಂತೆಯ ಬಗ್ಗೆನೇ ಅಂಬಿಗರ ಚೌಡಯ್ಯನವರು ಭಾಳ ಅದ್ಭುತವಾಗಿ, ನಾವೆಲ್ಲ ಎಷ್ಟು ನಮಗೆಲ್ಲ ಐತಿ, ಆದರೂ ಚಿಂತೆ ಕಾಡ್ತಾ ಇದೆ. ಏನು ಚಿಂತೆ ಐತಪ್ಪ ಅಂತಂದ್ರ, ಬಡತನಕ್ಕೆ ಉಂಬುವ ಚಿಂತೆ, ಉಂಬುವುದಾದರೆ ಉಡುವ ಚಿಂತೆ, ಉಡುವುದಾದರೆ ಇಡುವ ಚಿಂತೆ, ಇಡುವುದಾದರೆ ಹೆಂಡಿರ ಚಿಂತೆ, ಹೆಂಡಿರಾದರೆ ಮಕ್ಕಳ ಚಿಂತೆ, ಮಕ್ಕಳಾದರೆ ಬದುಕಿನ ಚಿಂತೆ, ಬದುಕಾದರೆ ಕೇಡಿನ ಚಿಂತೆ, ಕೇಡಾದರೆ ಮರಣದ ಚಿಂತೆ. ಇಂತಿ ಹಲವು ಚಿಂತೆಗಳಲ್ಲಿದ್ದವರ ಕಂಡೆ, ಶಿವಚಿಂತನೆಯಲ್ಲಿದ್ದವರ ನೊಬ್ಬರನೂ ನಾಕಾನೆ ನಿಜ ಶರಣ ಅಂಬಿಗರ ಚೌಡಯ್ಯ ಅಂತ ಹೇಳಿದ್ರಲ್ಲ. ಆದ್ರೆ ಇವತ್ತು ನೀವೆಲ್ಲರೂ ಕೂಡ ಈ ಗ್ರಾಮದಲ್ಲಿರುವಂಥ ಪ್ರತಿಯೊಬ್ಬ ಶಿಕ್ಷಣ ಪ್ರೇಮಿಗಳಾಗಿರ್ಬೋದು, ಗುರು ಹಿರಿಯರಾಗಿರ್ಬೋದು, ಏನು ಚಿಂತೆ ಮಾಡಕತ್ತೀರಿ, ಏನು ಚಿಂತನೆ ಮಾಡಕತ್ತೀರಂದ್ರ, ಸರ್ಕಾರಿ ಶಾಲೆ ಅಂದ್ರೆ ಯಾರು ದರ್ಕಾರಿಲ್ಲ. ನಮಗೆ ಇವತ್ತು ಕೇಳ್ಬೋದು ಪಾಲಕರನ್ನ, ನಿಮ್ಮ ಮಕ್ಕಳನ್ನ ಯಾವ ಶಾಲೆಗೆ ಹಚ್ಚಿರಪ್ಪ ಅಂದ್ರ ಸರ್ಕಾರಿ ಶಾಲೆಗೆ ಹಚ್ಚಿನ್ರಿ ಅಂದ್ರ, ಅಯ್ಯೋ ಮಾರಾಯ ಅಲ್ಯಾಕೆ ಹಚ್ಚಿವ ಸರ್ಕಾರಿ ಶಾಲೆಗೆ, ಯಾಕ ರೊಕ್ಕ ಕಡಿಮೆ ಅವನು ತಗೋ ಕೊಡ್ತೀನಿ ರೊಕ್ಕ, ಹಚ್ಚು ಪ್ರೈವೇಟ್ ಶಾಲೆಗೆ ಹಚ್ಚು, ಏನ್ ಮಾಡ್ತಾರೆ ಸರ್ಕಾರಿ ಶಾಲೆಗೆ ಏನೈತಿ ಅನ್ನುವಂಥ ಮನಸ್ಥಿತಿಗೆ ಇವತ್ತು ಪಾಲಕರು ಬಂದಿದ್ದಾರೆ. ಆದರೆ ವಿದ್ಯಾರ್ಥಿಗಳು ನೀವೆಲ್ಲರೂ ಕೂಡ ಹೆಮ್ಮೆ ಪಡಬೇಕು, ಅಭಿಮಾನಿ ಪಡಬೇಕು, ನಾನು ಸರ್ಕಾರಿ ಶಾಲೆ ಮಗು ಅಂತ ಒಂದು ಜೋರಾಗಿ ಹೇಳ್ರಿ.
Very good. ಯಾಕಂದ್ರೆ ನಿಮ್ಮಲ್ಲಿ ಇರುವಷ್ಟು ಆತ್ಮವಿಶ್ವಾಸ, ಬದುಕಿನಲ್ಲಿ ಬೇಕಾದಂಥ ಏನು ಅನುಭವ ಐತಲ್ಲ, ಅದು ಎಲ್ಲಿಯೂ ಸಿಗೋದಿಲ್ಲ. ಸರ್ಕಾರಿ ಶಾಲೆಯಲ್ಲಿರುವಂಥ ಬದುಕಿನ ಜೀವನಾನುಭವ ಐತಲ್ಲ, ಜ್ಞಾನದೊಂದಿಗೆ ಬದುಕಿನ ಜೀವನಾನುಭವ ಕಲಿಸಿಕೊಡುವಂಥದ್ದು ಯಾವುದಾದ್ರೂ ಆಗಿದ್ರೆ ಅದು ನನ್ನ ಸರ್ಕಾರಿ ಶಾಲೆ ಅಂತ ಬಹಳ ಹೆಮ್ಮೆ ಅಭಿಮಾನದಿಂದ ಹೇಳ್ಬೋದು. ಯಾಕೆ ಈ ಮಾತು ಹೇಳಕತ್ತೀನಂದ್ರೆ, ಇವತ್ತು ಈ ಶಾಲೆಗೆ ಸರ್ಕಾರಿ ಶಾಲೆ ಅಂದ್ರೆ ಏನು ದರ್ಕಾರ ಇಲ್ಲ ಅಂತ ತಿಳ್ಕೊಬೇಡ್ರಿ, ನಾವೆಲ್ಲ ನಿಮ್ ಹಿಂದೆ ಅದೀವಿ ಅಂತ ತಿಳ್ಕೊಂಡು ಒಂದಲ್ಲ ನಾಲ್ಕು ಸ್ಮಾರ್ಟ್ ಟಿವಿಯನ್ನು ಕೊಡಿಸಿದಾರಲ್ಲ ಪುಣ್ಯಾತ್ಮರು, ಬರ್ಲಿ ಅವ್ರಿಗೊಂದು ಜೋರಾದ ಚಪ್ಪಾಳೆ. ಇದೇ ಶಿಕ್ಷಣ. ಹಾಗೆ ನನ್ನ ಮಕ್ಕಳಿಗೆ ಯಾವುದೇ ರೀತಿಯಾದಂಥ ಕ್ರೀಡೆಯಲ್ಲಿಯೂ ಕೂಡ ಒಂದು ಸಾಧನೆ ಮಾಡಲಿ ಅಂತ ತಿಳ್ಕೊಂಡು ನಿಮಗೆಲ್ಲ ಪ್ರೇರಣೆ ನೀಡಿದ್ರಲ್ಲ ಇನ್ನೊಬ್ಬರು ಪುಣ್ಯಾತ್ಮರು, ಅವ್ರಿಗೆ ಒಂದು ಜೋರಾದ ಚಪ್ಪಾಳೆ ಕೊಡ್ರಿ. ಇನ್ನೊಂದು, ನೀರಬೂದಿಹಾಳ ಹೆಸರು ಕೇಳಿದ್ರೆ ಸಾಕು, ಇಲ್ಲಿ ಪ್ರಥಮವಾಗಿ ನೆನಪಿಸಿಕೊಳ್ಳುವಂಥ ಮಹಾನ್ ಚೇತನ ವ್ಯಕ್ತಿ ಯಾರಾದರೂ ಆಗಿದ್ರೆ ಅದು ದೇಸಾಯಿ ಮನೆತನದ ಹಿರಿಯರು ಅಂದ್ರೆ ತಪ್ಪಾಗಲಿಕ್ಕಿಲ್ಲ. ಇವತ್ತು ಇಷ್ಟೊಂದು ಸ್ವಚ್ಛಂದವಾಗಿ ಶೈಕ್ಷಣಿಕ ಸರ್ಕಾರಿ ಕಟ್ಟಡಗಳು ತಲೆ ಎತ್ತಿ ನಿಂತಾವಂದ್ರ ಇದಕ್ಕೆ ಇವತ್ತು ಚಿನ್ನದ ಬೆಲೆ ಐತಿ ಭೂಮಿಗೆ. ಇಂಥ ಭೂಮಿಯನ್ನ ದಾನ ಮಾಡಿ ಇವತ್ತು ಇಲ್ಲೊಂದು ಶೈಕ್ಷಣಿಕ ಕ್ರಾಂತಿಗೆ ಕಾರಣರಾದಂಥ ಹಿರಿಯರು ನಮ್ಮ ಕಣ್ಣೆದುರಿಗೆ ಇದ್ದಾರೆ, ದೇಸಾಯಿ ಸರ್ ಅಂತ ಅವರು. ಅವರಿಗೆ ಒಂದು ಜೋರಾದ ಚಪ್ಪಾಳೆ ಮೂಲಕ ಅಭಿನಂದನೆಗಳನ್ನು ಸಲ್ಲಿಸೋಣ. ಬಹುಶಃ ಇಂಥ ಶಿಕ್ಷಣ ಪ್ರೇಮಿಗಳು ಯಾವತ್ತಿಗೂ ಶಿಕ್ಷಕರಿಗೆ ಒಂದಷ್ಟು ಪ್ರೇರಣೆ ನೀಡ್ತಾ ಮಕ್ಕಳ ಶಿಕ್ಷಣದ ಬಗ್ಗೆ ಕಾಳಜಿ ವಹಿಸಿದ್ರೆ ಸರ್ಕಾರಿ ಶಾಲೆಗಳು ಯಾವುದೇ ಖಾಸಗಿ ಶಾಲೆಯನ್ನ ಮೀರಿ ಬೆಳೀತದೆ ಅನ್ನೋದಕ್ಕೆ ಸಾಕ್ಷಿಯಾಗಿ ಇವತ್ತು ನಾಲ್ಕುನೂರ ನಾಲ್ಕುನೂರ ನಲವತ್ತೊಂಬತ್ತು ಮಕ್ಕಳು ಇಲ್ಲಿ ಕಲಿತಾ ಇದ್ದಾರೆ ಅಂದ್ರೆ ಇದಕ್ಕಿಂತ ಬೇರೆ ಹೆಮ್ಮೆ ಏನಿದೆ ನೋಡಿ. ಎಷ್ಟು ಶಿಸ್ತಿದೆ, ಎಷ್ಟು ಸಂಯಮ ಇದೆ. ನನಗೆ ಇಲ್ಲೊಂದು ಗಾದೆ ಮಾತು, ಜಗತ್ತನ್ನ ಜಯಿಸುವಂತ ಸಾಧನ ಸತ್ಯ, ನಮ್ರತೆ, ಹಾಗೆ ತಾಳ್ಮೆ. ಎಷ್ಟು ಅದ್ಭುತವಾದಂಥ ಸಾಲಲ್ಲ. ಈ ಜಗತ್ತನ್ನ ಜಯಿಸ್ಬೇಕಾದ್ರೆ, ಎಲ್ಲರನ್ನ ಪ್ರೀತಿ ವಿಶ್ವಾಸದಿಂದ ನನ್ನನ್ನ ಕಾಣಬೇಕಾದ್ರೆ ಬೇರೆ ಏನು ಬೇಕಾಗಿಲ್ಲ, ನನ್ನ ಹತ್ರ ಸತ್ಯವಂತನಾಗಿರಬೇಕು. ಇವತ್ತು ಸತ್ಯವಂತರಿಗೆ ಕಾಲ ಇಲ್ಲ ಅಂತ ಬಹಳ ನೋವಿನಿಂದ ಹೇಳ್ತಾ ಇದ್ದೀವಿ. ಅಂತ ಘಟನೆಗಳನ್ನು ಕೂಡ ಆಗಾಗ ಕಾಣ್ತಾ ಇರ್ತೀವಿ. ಇವತ್ತು ಪ್ರಾಮಾಣಿಕರಿಗೆ ಬದುಕೇ ಇಲ್ಲ ಅನ್ನುವಂಥ ಸ್ಥಿತಿ ನಿರ್ಮಾಣವಾಗೈತಿ. ಲಂಚಕೋರರಿಗೆ, ಭ್ರಷ್ಟರಿಗೆ, ಅವ್ರಿಗೆ ಏನಾಗಿದೆ ಇವತ್ತು? ನಾವು ಕಿರೀಟ ಹಾಕ್ತೀವಿ, ಸನ್ಮಾನ ಮಾಡ್ತೀವಿ, ಅವ್ರನ್ನ ಏನೇನೋ ಮಾಡ್ತೀವಿ.
ನಿಜವಾದಂಥ ಸಾಧಕ, ನಿಜವಾದಂಥ ಜ್ಞಾನಿ ಅವನು ಏನಾಗಿರ್ತಾನಪ್ಪ ಅಂದ್ರ ಸತ್ಯವಂತನಾಗಿರ್ತಾನೆ, ನೀತಿವಂತನಾಗಿರ್ತಾನೆ, ದಯಾವಂತನಾಗಿರ್ತಾನೆ, ತಾಳ್ಮೆವಂತನಾಗಿರ್ತಾನೆ, ಹಾಗೆ ವಿನಯವಂತನಾಗಿರ್ತಾನೆ. ಇವೆಲ್ಲದಕ್ಕೂ ಸಾಕ್ಷಿಯಾಗಿ ನೀವೆಲ್ಲರೂ ಕೂಡ ನಮ್ಮ ಎದುರಿಗೆ ಈಗ ಕಾಣ್ತಾ ಇದ್ದೀರಿ ಅನ್ನುವಂಥದ್ದನ್ನು ಸ್ಪಷ್ಟವಾದಂಥ ಪ್ರತಿಫಲನ ಇವತ್ತು ನಿಮ್ಮ ಮುಖದಲ್ಲಿ ನಮಗೆ ಕಾಣ್ತಾ ಇದೆ. ಹಾಗಾಗಿ ಬಹಳ ಅಂದ್ರೆ ಬಹಳ ಸಂತೋಷ ನನಗಾಗ್ತಾ ಇದೆ. ಇವತ್ತೆಲ್ಲ ಹೇಳ್ತಾರೆ ಮಕ್ಕಳು ದಾರಿ ತಪ್ತಾ ಇದ್ದಾವೆ, ಮಕ್ಕಳು ನಮ್ಮ ಕೈಯಾಗಿಲ್ಲ, ನಮ್ಮ ಮಾತ ಕೇಳುವುದಿಲ್ಲ ಅಂತಾರ. ನಾನೊಂದು ಸಣ್ಣ ಪ್ರಯೋಗ ಮಾಡ್ತೀನಿ. ಇವತ್ತು ನಮ್ಮ ಮಕ್ಕಳು ಕೆಡ್ಲಿಕ್ಕೆ ಯಾರು ಕಾರಣರದಾರ, ನಮ್ಮ ಮಕ್ಕಳು ಜ್ಞಾನವಂತರಾಗಲಿಕ್ಕೂ ಏನು ಕಾರಣ ಅದ ಅನ್ನುವಂಥದ್ದು ಒಂದು ಸಣ್ಣ ಪ್ರಯೋಗ ಮಾಡೋಣ. ಎಲ್ಲರೂ ನಿಮ್ಮ ಕೈಗಳನ್ನ ಮೇಲ್ಗಡೆ ಎತ್ತಿ ಈ ತೋರ್ಬೆರಳನ್ನ ಹೀಗೆ ಮುಂದೆ ಚಾಚಿ, ತಾವು ಕೂಡ ವೇದಿಕೆ ಮೇಲೆ ಇರುವಂಥವರು ಕೂಡ ಕೈಯನ್ನ ಮೇಲ್ಗಡೆ ಎತ್ತಿ ಈ ತೋರ್ಬೆರಳನ್ನ ನೇರವಾಗಿ ನೋಡ್ತಾ ಇರಿ. ತೋರ್ಬೆರಳನ್ನ ನೋಡ್ತಾ ಇರಿ, ತೋರ್ಬೆರಳನ್ನೇ ನೋಡ್ತಾ ಇರಿ. ನೋಡ್ತಾ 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 ಹಾಗೇನೆ ಆ ತೋರ್ಬೆರಳನ್ನ ನಿಮ್ಮ ಕೆನ್ನೆ ಮೇಲೆ ಇಟ್ಕೊಳ್ಳಿ. ಯಾರು ಮಾತಾಡಬೇಡಿ, ಯಾರು ಮಾತಾಡಬೇಡಿ. ಎಸ್, ಬಹಳಷ್ಟು ಜನ ಎಲ್ಲಿ ಇಟ್ಟುಕೊಂಡಿದ್ದೀರಿ? ಎಲ್ಲಿ ಇಟ್ಟುಕೊಂಡಿರಿ? ಗದ್ದದ ಮೇಲೆ ಇಟ್ಟುಕೊಂಡಿರಿ, ಗದ್ದದ ಮೇಲೆ ಇಟ್ಟುಕೊಂಡಿರಿ. ಯಾರು ಕರೆಕ್ಟಾಗಿ ನನ್ನ ಮಾತು ಕೇಳಿಸ್ಕೊಂಡಿರಿ ಅವ್ರ ಕೆನ್ನೆ ಮೇಲೆ ಇಟ್ಕೊಂಡಿರಿ. ಯಾರು ನನ್ನ ಮಾತು ಕೇಳಿಸ್ಕೊಂಡಿಲ್ಲ ಅವ್ರು ಗದ್ದದ ಮೇಲೆ ಇಟ್ಕೊಂಡಿರಿ. ನೀವು ಗದ್ದದ ಮೇಲೆ ಇಟ್ಕೊಂಡಿದ್ದಕ್ಕೆ ಕಾರಣ ಏನಂದ್ರ ನಾನು ಗದ್ದದ ಮೇಲೆ ಇಟ್ಕೊಂಡಿನಿ. ಇಷ್ಟೇ ಶಿಕ್ಷಣ ಅಲ್ರಿ. ನಮ್ಮ ಮಕ್ಕಳು ಹಂಗಿರ್ಲಿ ಹಿಂಗಿರ್ಲಿ ಅಂತ ಹೇಳ್ತೀರಿ, ಟಿವಿ ನೋಡಬಾರ್ದು, ಮೊಬೈಲ್ ನೋಡಬಾರ್ದು, ಅವ್ರು ಓದ್ಬೇಕು ಓದ್ಬೇಕು ಅಂತ ಹೇಳ್ತೀರಿ. ನೀವೇನ್ ಮಾಡ್ತೀರಿ ಪಾಲಕರು, ಪೋಷಕರು, ಶಿಕ್ಷಣವಂತರು? ನಾವು ನಾವು ಮಾಡೋದ್ರ ನಡೀತೈತಿ, ನಮ್ಮ ಮಕ್ಕಳು ಮಾಡಬಾರ್ದಲ್ಲ. ಇಲ್ಲಿ ನಾವು ತಿಳ್ಕೋಬೇಕು, ಮಕ್ಕಳು ಹೆಂಗ್ ಕಲಿತಾರಂದ್ರ ನಾ ಹೆಂಗ್ ಅದೀನಲ್ಲ ಹಂಗ ಅವ್ರು ಕಲಿತಾರ. ನಾ ಹೆಂಗದೀನಿ ನನ್ನ ಪ್ರತಿರೂಪ ಅವರು. ಆಗ್ಲೇ ಹೇಳಿದ್ರಲ್ಲ, ಶಿಕ್ಷಕರು ಹೆಂಗಿರ್ಬೇಕು, ಸಮಾಜ ಹೆಂಗಿರ್ಬೇಕು. ಕೇವಲ ಶಿಕ್ಷಕರಷ್ಟೇ ಅಲ್ಲ, ಶಿಕ್ಷಕರ ಜೊತೆಗೆ ಸಮುದಾಯ, ಪಾಲಕ, ಪೋಷಕರು ಎಲ್ಲರೂ ಕೂಡ ನಾವು ಸರಿ ಇದ್ರೆ ನಮ್ಮ ಮಕ್ಕಳು ಕೂಡ ಸರಿ ಇರ್ತವೆ. ನಾವೇ ತಪ್ಪು ಮಾಡಿ ನಮ್ಮ ಮಕ್ಕಳು ಸರಿ ಹೋಗ್ರಿ ಸರಿ ಹೋಗ್ರಿ ಅಂದ್ರೆ, ಈಗ ನೋಡ್ರಿ ಮಕ್ಕಳು, ನೀವೆಲ್ಲರೂ ಮೊಬೈಲ್ ಯೂಸ್ ಮಾಡ್ತೀರಲ್ಲ, ಕೈ ಎತ್ರಿ. ನಿಜವಾಗ್ಲೂ ಪ್ರಾಮಾಣಿಕವಾಗಿ ಹೇಳ್ರಿ, ಎಲ್ಲರೂ ಮೊಬೈಲ್ ಯೂಸ್ ಮಾಡ್ತಿದ್ರ? ಎಸ್, ಪ್ರತಿಯೊಬ್ರು ಕೂಡ ನೋಡ್ರಿ, ಇದೇ ಮಕ್ಕಳಲ್ಲಿರುವಂಥ ಒಂದು ಸತ್ಯಸಂಧತೆ. ಮಕ್ಕಳಂದ್ರೆ ದೇವ್ರಂತೀವಿ ನಾವು, ಅವ್ರು ಸುಳ್ಳು ಹೇಳಕ್ಕ ಬರೋದಿಲ್ಲ, ನಾವ ಕಲಿಸ್ತೀವ್ರಿ. ಈಗ ನೋಡ್ರಿ, ಮನ್ಯಾಗ ನಮ್ಗೆ ಫೋನ್ ಬರ್ತೈತಿ, ಸರ್ ಎಲ್ಲದರಿ ಸರ್, ಇಲ್ಲೇ ಬಂದ್ ನೋಡ್ರಿ, ಇನ್ ಎರಡ ಕಿಲೋಮೀಟರ್ ನಿಮ್ಮ ಹತ್ರ ಇದೀನಿ ನೋಡ್ರಿ ಅಂತೀವಿ. ನಾವಿನ್ನ ಇಲ್ಲ ಮನ್ಯಾಗ ಇರ್ತೀವಿ.
ಇಲ್ಲೇ ಮನ್ಯಾಗ ಇರ್ತೀವಿ, ಬಂದ್ ನೋಡ್ರಿ ಇಲ್ಲೇ ಅಂತೀವಿ. ನಮ್ಮ ಮಕ್ಕಳು ಕೇಳಿಸ್ಕೊತಾರ. ನಮ್ಮ ಮಕ್ಕಳಿಗೆ ಸತ್ಯದ ಬಗ್ಗೆ ಪಾಠ ಮಾಡ್ತೀವಿ. ಸತ್ಯದ ಬಗ್ಗೆ ಕೈ ಬಿಡಿ, ಕೈ ಬಿಡಿ, ಕೈ ಬಿಡಿ ನೋಡ್ರಿ, ನಾವು ಹೇಳು ಮಟ್ಟ ಬಿಡೋದಿಲ್ಲ. ಇದೇ ಮಗು, ಇದೇ ಶಿಕ್ಷಣ. ನಮಗೂ ಆ ಪ್ರಜ್ಞೆ ಇರಬೇಕು. ಆ ಪ್ರಜ್ಞೆಯನ್ನ ನೆನಪಿಸಿದಂತಹ ಸರ್ಗೆ ಧನ್ಯವಾದಗಳು. ಮಕ್ಕಳಿಗೆ ಸತ್ಯದ ಬಗ್ಗೆ ಪಾಠ ಮಾಡ್ತೀವಿ. ಸತ್ಯವೇ ನಮ್ಮ ತಂದೆ ತಾಯಿ, ಸತ್ಯವೇ ನಮ್ಮ ಬಂಧು ಬಳಗ, ಸತ್ಯವಾಕ್ಯಕ್ಕೆ ತಪ್ಪಿ ನಡೆದರೆ ಮೆಚ್ಚನ ಪರಮಾತ್ಮ ಅಂತ. ಆದ್ರ ಮನೆಗೆ ಬಂದಂತಿ ಮಗು, ನಾ ಈ ಮಾತನ್ನ ಹೇಳುವಲ್ಲಿ ಏನಾದ್ರೂ ಅಪಾರ್ಥ ಆದ್ರೂ ಕೂಡ ಅದಕ್ಕೆ ನಾನು ಕ್ಲಾರಿಫೈ ಕೊಡ್ತೀನಿ. ಏಳನೇತೆ ಮಗು ಶಾಲೆಯಲ್ಲಿ ಸತ್ಯದ ಪಾಠವನ್ನ ಕಲ್ಕೊಂಡು ಮನೆಗೆ ಬರ್ತೈತಿ. ಆಗತ್ತೆ ಅನ್ನೋ ತಾಯಿ ಒಂದ್ ಇಪ್ಪತ್ತು ಸೇರು ಜೋಳವನ್ನ ಹಸನು ಮಾಡಿ ಗಿರ್ನಿಗಂತ ತಿಳ್ಕೊಂಡು ಆ ಮಗುವಿನ ಎದುರುಗಡೆ ಇಪ್ಪತ್ತು ಸೇರು ಜೋಳನ ಚೀಲಕ್ಕೆ ತುಂಬಿ ಮಗುವಿಗೆ ಕೊಡ್ತಾಳೆ. ಅಪ್ಪ ಹದಿನೈದು ಸೇರದವು ಹಾಕಿಸ್ಕೊಂಬ ಅಂತ ಕಳಿಸ್ತಾಳೆ. ಹದಿನೈದು ಸೇರದವು ಹಾಕಿಸ್ಕೊಂಬ ಅಂತ. ಆಗ ಮಗು ಯೋಚನೆ ಮಾಡ್ತೈತಿ, ನನ್ನ ತಾಯಿ ನನ್ನ ಎದುರಿಗೆ ಎನ್ಸಾಳ, ಇಪ್ಪತ್ತು ಸೇರು ಜೋಳ ಅದಾವು, ನನ್ನ ತಾಯಿ ಹದಿನೈದು ಅಂತಾಳಲ್ಲ. ಸತ್ಯದ ಬಗ್ಗೆ ಪಾಠ ಕೇಳಿತ್ತಲ್ಲ ಮಗು ಪ್ರಶ್ನೆ ಮಾಡುತ್ತೆ ತಾಯಿಯನ್ನ, ಅವ್ವ ಇಪ್ಪತ್ತು ಸೇರು ಜೋಳ ಅದಾವಲ್ ಬೇ ಹದಿನೈದು ಅನ್ನ, ಏ ಹಾಟ್ಯ ನೀನು ತಿಳಿದಿಲ್ಲ ಹೋಗೋ, ಹದಿನೈದು ಅದಾವ ಅಂತ ಹೇಳಿ ಹೋಗು ಅಂತೈತಿ. ಆದ್ರೆ ಒಂದು ನಾವು ತಿಳ್ಕೋಬೇಕು, ತಾಯಿ ಯಾಕೆ ಹದಿನೈದು ಸೇರು ಹೇಳಿದ್ರಂದ್ರ ಇನ್ನು ಮಿಕ್ಕಿದ ಐದು ಸೇರಿನಿಂದ ಒಂದು ಸೇರಿಗೆ ಐದು ರೂಪಾಯಿ ಆದ್ರೂ ಐದರಿಂದ ಐದು ಸೇರಿಗೆ ಇಪ್ಪತ್ತೈದು ರೂಪಾಯಿ ಉಳಿತೈತಿ. ಆ ಉಳಿದದ್ದು ನಿನ್ನ ಶಿಕ್ಷಣಕ್ಕೆ ನಿನ್ನ ಬದುಕಿಗೆ ಆಗತ್ತೆ ಅಂತ ತಿಳ್ಕೊಂಡು ಅದು ಚಿಂತನೆ ಮಾಡಿ ಆ ನೋವನ್ನ ತನ್ನಲ್ಲಿ ಇಟ್ಕೊಂಡಿರ್ತಾಳೆ. ಆ ನೋವು ನಿಮಗೆ ಹೇಳಿರುದಿಲ್ಲ. ಅರ್ಥ ಮಾಡ್ಕೊಳ್ಳಿ ಮಕ್ಕಳೇ, ಅರ್ಥ ಮಾಡ್ಕೊಳ್ಳಿ. ತಂದೆ ತಾಯಿ ಯಾವತ್ತಿಗೂ ನಿಮ್ಗೆ ನಮಗೇನು ನೋವೈತಿ ಏನು ಕಷ್ಟ ಐತಿ ನಿಮ್ ಮುಂದೆ ಯಾವತ್ತಿಗೂ ಹೇಳೋದಿಲ್ಲ. ನೀವೆಲ್ಲರೂ ತಣ್ಣಗ ನೆಲ ಕುಂತೀರಿ. ಒಂದ್ಸಲ ಯೋಚನೆ ಮಾಡಿ, ನಿಮ್ ತಂದೆ ತಾಯಿ ಎಷ್ಟು ಕಷ್ಟ ಬಿಸಿಲಲ್ಲಿ ಕಷ್ಟ ಪಡ್ತಾ ಇದ್ದಾರೆ. ಯಾಕೆ ಕಷ್ಟ ಪಡ್ತಾ ಇದ್ದಾರೆ ಅಂದ್ರೆ ನನಗೆ ಬಂದಂತ ಕಷ್ಟ ನಿಮಗೆ ಬರಬಾರ್ದಂತ ಒಂದು ಜೀವಪರ ಕಾಳಜಿ ಅವ್ರಿಗೈತಿ. ಹಾಗಾಗಿ ಇವತ್ತು ತಾಯಿಯಲ್ಲಿ ಸುಳ್ಳು ಹೇಳಿದ್ರು ಕೂಡ ನಾವು ಅದನ್ನು ಸುಳ್ಳು ಅಂತ ಭಾವಿಸಬಾರ್ದು. ಆದ್ರೆ ಆ ತಾಯಿ ಅಂದ್ರೆ ಎಂಥ ಒಂದು ತ್ಯಾಗ ಇದೆ. ಇನ್ನು ಬಸ್ನ್ಯಾಗ ಹತ್ತುವಾಗಂತೂ ಕಂಡಕ್ಟರ್ಗೆ ಈಗ ಒಂದ್ ಸ್ವಲ್ಪ ಹೆಣ್ಣು ಹುಡುಗರು ಹೆಣ್ಣು ಮಕ್ಕಳ ಹತ್ತಿರ ಏನು ಚಿಂತಿಲ್ಲ ಅವಂಗ. ಮೊನ್ನೆ ಹಿಂಗಾಯ್ತು, ನಾನು ಬರ್ತಾ ಇದ್ದೆ ಬದಾಮಿಯಿಂದ ನಮ್ಮ ಊರಿಗೆ, ಒಬ್ಬ ತಾಯಿ ಆರು ಟಿಕೆಟ್ ಕೊಡ್ರಿ ಅಂತಾಳ. ಆರು ಮಂದಿ ಹೆಣ್ಮಕ್ಳು ಹತ್ತಾರ, ಆರು ಟಿಕೆಟ್. ಯಾರ್ಯಾರು ಇದ್ರಿ ಎಣಿಸ್ರವ ಅಂದ್ರೆ ಆರು ಮಂದಿ ಎಣಿಸ್ ಹೇಳ್ತಾಳ. ಅದ್ರಾಗ ಎರಡು ಮಕ್ಳು ಅದಾವ, ಎರಡು ಮಕ್ಕಳದ ಹೆಣ್ಣು ಹುಡುಗರು ಅದಾವು. ಏನ್ ಬೇ ಇವಕ್ಕೆ ಅರ್ಧ ಟಿಕೆಟ್ ತಗೋಬೇಕು, ಏನ್ ಪುಕ್ಕಟ್ ಐತೆ ಅಂತ ತಿಳ್ಕೊಂಡು ಇವ್ರಿಗೂ ಪೂರ ತಗೊಂಡು ನೀನು ಅಂತ ತಿಳ್ಕೊಂಡು ಕಂಡಕ್ಟರ್ ಜಬರ್ದಸ್ತ್ ಮಾಡಿದ. ಯಾಕಂದ್ರ ಅವ್ರಿಗೆ ರಿಸ್ಕ್ ಅದ.
ಇವತ್ತು ಉಚಿತವಾಗಿ ಟಿಕೆಟ್ ಹರಿದ್ರು ಕೂಡ ಎಲ್ಲಾದ್ರೂ ಚೆಕಿಂಗ್ ಮಾಡಿದಾಗ ಆರು ಮಕ್ಕಳಲ್ಲಿ ಆರು ಟಿಕೆಟ್ ಅದಾವ ಅಂದ್ರ ನಾಲ್ಕು ಪೂರ್ಣ ಎರಡು ಅರ್ಧ ಇರ್ಬೇಕಾಗಿತ್ತು, ಆರು ಪೂರ ಅದಾವ ಅಲ್ಲಿ. ಅವ ಒಂದು ಪ್ರಶ್ನೆ ಅಂದ, ಫ್ರೀ ಐತನ್ನ ಅರ್ಧ ಇದ್ರೂ ಕೂಡ ಪೂರ ತಗೊಂಡಿಲ್ಲ ಯವ್ವ, ಇದ ಗ ಹೆಣ್ಣು ಮಗು ಇಲ್ದ ಗಂಡು ಮಗು ಆಗಿತ್ತಂದ್ರೆ ಏನ್ ಮಾಡ್ತಿದ್ದಿ? ಅವ್ನ್ ಪೂರ ಟಿಕೆಟ್ ಇದ್ರು ಯಪ್ಪ ಇವ ಮೂರನೇ ಓದ್ತಾನೋ ಯಪ್ಪ ಇವಂಗ ಅರ್ಧ ಟಿಕೆಟ್ ಕೊಡು ಅಂತಿದ್ದಿ. ನಾನು ಹೇಳ್ತಾ ಇರೋದು ಬದುಕಿನ ನೈಜ ಸತ್ಯಗಳು, ವಾಸ್ತವಿಕ ಸತ್ಯಗಳು. ಯಾಕೆ ಹೀಗಾಗ್ತಾ ಇದೆ? ಇವತ್ತು ನಮ್ಮ ಮಕ್ಕಳು ತಪ್ಪು ಮಾಡ್ತಾ ಇದ್ದಾವೆ, ತಪ್ಪು ಮಾಡ್ತಾ ಇದೀವಿ ಅಂತೀವಿ, ಅವ್ರು ತಪ್ಪು ಮಾಡ್ತಾ ಇಲ್ಲ. ಮಕ್ಕಳೇ, ಆಗ್ಲೇ ನೀವೆಲ್ಲರೂ ಕೂಡ ಪ್ರಾಮಾಣಿಕವಾಗಿ ನಾವೆಲ್ಲರೂ ಕೂಡ ಮೊಬೈಲ್ ಬಳಸ್ತೀವಿ ಅಂತ ಹೇಳಿದ್ರಿ. ನೀವು ಹುಟ್ಟಿದಾಗ ನಿಮ್ಗೇನಾದ್ರೂ ಮೊಬೈಲ್ ಬಗ್ಗೆ ಜ್ಞಾನ ಇತ್ತಾ? ಯಾರು ಕೊಟ್ಟಿದ್ದಾರೆ ನಿಮಗೆ? ನೀವಿನ್ನೂ ಚಿಕ್ಕ ಚಿಕ್ಕ ಮಕ್ಕಳಿದ್ದಾಗ ಹಿಂದಿನ ತಾಯಿ ಕೊಡ್ತಿದ್ಲು. ಹಿಂದಿನ ತಾಯಿ ತನ್ನ ಮಕ್ಕಳಿಗೆ ಹೇಳ್ತಿದ್ಲು, ಅತ್ತು ಕಾಡವನಲ್ಲ ಮತ್ತ ಬೇಡವನಲ್ಲ, ಮೆತ್ತನ ಎರಡು ಕೈ ಮುಟಿಗೆ ಮಾಡಿ ಕೊಟ್ಟರ ಗಪ್ಪು ಚುಪ್ಪು ತಿಂದು ಮಲಯಾನ ನನ್ನ ಕಂದ ಅಂತ ತಿಳ್ಕೊಂಡು ತಾಯಿ ನೀವೇನ್ರ ಅಳಾಕತ್ತಿದ್ರ, ನೀವೇನಾದ್ರೂ ಹಠ ಹಿಡಿದ್ರ ಬಡ ಬಡ ಒಂದೆರಡು ರೊಟ್ಟಿ ಮಾಡಿ ಮುಟಿಗಿ ಮಾಡಿ ತಿನ್ನಪ್ಪ ಅಂತ ಕೊಡ್ತಿದ್ಲು ಅವತ್ತಿನ ತಾಯಿ. ಆದ್ರೆ ಇವತ್ತಿನ ತಾಯಿ ಇಲ್ಲಿ ಇರ್ಬೇಕಾಗಿತ್ತು. ಬಹಳಷ್ಟು ಜನ ತಾಯಿ ಅಂದ್ರೆ ಇದ್ರೆ ನನಗಿನ್ನೂ ಮಾತಾಡಕ್ ಜೋಸ್ ಬರ್ತಿತ್ತು. ಇವತ್ತಿನ ತಾಯಿಗಳು ಹೆಂಗದಾರ ಅಂದ್ರ, ಮಕ್ಳು ಏನ್ರ ಅಳಾಕತ್ತು ಅಂದ್ರ ಅವು ಎದಕ್ ಅಳ್ತಾವ ಎದಕ್ಕಿಲ್ಲ ಗೊತ್ತಿಲ್ಲ. ಅದಕ್ಕೆ ಹೇಳ್ತಾರ ಅವರು, ಇವತ್ತಿನ ತಾಯಿ ಹೇಳ್ತಾರ, ಅತ್ತು ಕಾಡವನಲ್ಲ ಮತ್ತ ಬೇಡವನಲ್ಲ, ಅತ್ತು ಕಾಡವನಲ್ಲ ಮತ್ತ ಬೇಡವನಲ್ಲ, ನೆಟ್ಟಿರುವ ಆಂಡ್ರಾಯ್ಡ್ ಸತ್ತು ಕೊಟ್ಟರೆ ಸಾಕು ಗಪ್ಚುಪ್ಪ ಕುಂತಾನ ನನ್ನ ಕಂದ. ಸಣ್ಣ ಮಕ್ಕಳಿಗೆ ಸಣ್ಣ ಕೀಪ್ಯಾಡ್ ಫೋನ್ ಕೊಡ್ರಿ, ನೋಡ್ರಿ ಅನುಭವದ ಮಾತು. ಸಣ್ಣ ಫೋನ್ ಕೀಪ್ಯಾಡ್ ಫೋನ್ ಕೊಟ್ರಿ ತಗೋತೀರನಪ್ಪ? ಹೋಗ್ಲಿ ಆಂಡ್ರಾಯ್ಡ್ ಸೆಟ್ ಕೊಡ್ತೀವಿ, ಅದ್ರ ನೆಟ್ ಇರ್ಲಿಕ್ಕ ನೆಟ್ ಇರ್ಲಿಕ್ಕ ಬೇಡ ಅದು ಹ್ಮ್ ಅಂತೀವಿ. ನಿಮಗ್ ಕಲಿಸ್ಕೊಟ್ಟವ್ರು ಯಾರು ಮೊದಲ? ಹಾ, ಇವತ್ತಿನಿಂದ ನೀವು ತೀರ್ಮಾನ ತಗೋಬೇಕು. ಯವ್ವ ಯವ್ವ, ನನಗೆಲ್ಲ ಮೊಬೈಲ್ ಕೊಟ್ಟು ಕೊಟ್ಟು ನನ್ನ ಮಂಗನ ಮಾಡ್ಬೇಕಂತ ಮಾಡಿ ಏನ, ನನ್ನ ಹುಚ್ಚನ್ ಮಾಡ್ಬೇಕಂತ ಮಾಡಿ ಏನ, ಇವತ್ತಿನಿಂದ ನಾನು ಮೊಬೈಲ್ ಮುಟ್ಟೋದಿಲ್ಲ ಅಂತ ಎಲ್ಲರೂ ಕೈ ಎತ್ತಿ ಒಂದ್ ಜೋರಾಗಿ ಹೇಳ್ರಿ. ಈ ಮಾತು ಸತ್ಯನಾ? ಈ ಮಾತು ಸತ್ಯನಾ? ಸತ್ಯವಾಗಲು ಪ್ರಾಮಾಣಿಕವಾಗಲು ನಿಮ್ಮ ಗುರುವಿನ ಆಣೆಯಾಗಿ ಆ ಮಾತಾಡ್ರಪ್ಪ, ಕೈ ಬಿಡಿ, ಕೈ ಬಿಡಿ. ಎಸ್, ತಿಳ್ಕೋಬೇಕು ಮಕ್ಕಳೇ, ನಿಮ್ ತಪ್ಪಲ್ಲ. ಕೊರೋನಾ ಅಂತ ಬಂತಲ್ಲ, ಕೊರೋನಾ ಅಂತ ಬಂತಲ್ಲ, ಆವಾಗ ಅನಿವಾರ್ಯವಾಗಿ ತಂತ್ರಜ್ಞಾನದ ಬಳಕೆಯ ಮೂಲಕ ನಿಮಗೆ ಶಿಕ್ಷಣ ಕೊಡಬೇಕಂತ ತಿಳ್ಕೊಂಡು ನಾವು ಬಳಸ್ತಾ ಇದ್ವಿ. ಮೊಬೈಲು ನಮ್ಮನ್ನು ಹಾಳು ಮಾಡೋದಿಲ್ಲ, ನಮ್ಮನ್ನು ಬೆಳೆಸ್ತೈತಿ, ತಿಳ್ಕೋರಿ. ಇವತ್ತು ನಾನು ಇಲ್ಲಿ ಮಾತಾಡಕತ್ತೀನಂದ್ರೆ ನನ್ನ ಬಹುಪಾಲು ಬೆಳೆಸಿರುವಂಥದ್ದು ಇದೇ ಮೊಬೈಲ್ ಅಂದ್ರೆ ನಿಮ್ಗೆ ಆಶ್ಚರ್ಯ ಆಗತ್ತೆ. ಇವತ್ತು ನಿಮಗೆ ನೀರು ಬುದಾರದಾಗ ಬಂದು ನನಗಿಲ್ಲಿ ಇಷ್ಟು ಜನ ಇದ್ರು ನನ್ನ ಎರಡನೇದವರಾಗಿ ಮಾತಾಡಕ್ ಹಚ್ಚಿರಂದ್ರೆ ಹೆಂಗ, ನನ್ನ ಹೆಂಗ್ ಗುರುತಿಸಿದ್ರು? ಇವತ್ತ ಬಾಳು ಬೆಳಗುಂದಿ ಹೆಸರು ಕೇಳಿರಿ, ಮಾಳು ನಿಪ್ನಾಳ್ ಹೆಸರು ಕೇಳಿರಿ, ಒಂದು ಹಾಡ ಒಗಿರಲ್ಲ ನಾ ಡ್ರೈ ಹ ಒಂದು ಕುವೆಂಪು ಅವ್ರದ್ದು ಹಾಡ ಹಾಡ್ರಿಪ್ಪ, ಒಂದ್ ದರ ಬೇಂದ್ರೆ ಅವ್ರ ಹಾಡ ಹಾಡ್ರಿ. ಯಾಕೆ ಈ ಮಾತು ಹೇಳಕತ್ತೀನಂದ್ರೆ, ಇವತ್ತು ನಮ್ಮ ಪರಿಸರದಲ್ಲಿ ನಮ್ಮ ಪರಿಸರದಲ್ಲಿ ಮಕ್ಕಳಿಗೆ ಮಕ್ಕಳಿಗೆ ಈ ರೀತಿಯಾಗಿ ಅವರು ಪ್ರಚೋದನೆ ಅವ್ರು ಮಾಡ್ತಾ ಇದಾರಂತಲ್ಲ, ನಾವು ಶೈಕ್ಷಣಿಕವಾಗಿಯೂ ಕೂಡ ನಮ್ಮ ಮಕ್ಕಳನ್ನ ಆ ಮುಖಾಂತರ ಇವತ್ತು ಒಂದು ಟಿವಿ ಕೊಡ್ರಿ, ಒಂದು ಟಿವಿ ನೋಡಕ್ ಬಿಡ್ರಿ ಮಕ್ಕಳನ್ನ, ಎಷ್ಟು ಶಾಂತ ರೀತಿಯಿಂದ ಟಿವಿ ನೋಡ್ತಾರಲ್ಲ, ಅದೇ ರೀತಿ ಶಾಲೆಯಲ್ಲಿಯೂ ಕೂಡ ಪಾಠ ಕಲಿಬೇಕಂತ ತಿಳ್ಕೊಂಡು ನಮ್ಮ ಬಸವರಾಜ್ ಅಣ್ಣವ್ರದ್ದು ಬಹಳ ಚಿಂತನೆ ಐತಂತ ನನಗನ್ನಿಸ್ತಾ ಇದೆ. ನಿಜವಾಗ್ಲೂ ಕೂಡ ಹ್ಯಾಟ್ಸಪ್ ಸರ್. ಯಾಕಂದ್ರೆ ಮಕ್ಕಳಿಗೆ ಶಿಕ್ಷಣ ಅನ್ನುವಂಥದ್ದು ಹಿಂದಿತ್ತು ಚಾಕ್ ಅಂಡ್ ಟಾಕ್ ಅಂತೇಳಿ, ಬೋರ್ಡು ಒಂದು ಚಾಕ್ಪೀಸ್ ಇದ್ರೆ ಕಲಿತಿದ್ದು. ಈಗ ಹಂಗಿಲ್ರಿ ಮಕ್ಕಳು, ಮಕ್ಕಳಿಗೆ ಅನುಭವದ ಮೂಲಕ ಶಿಕ್ಷಣ ಬರಬೇಕಾದ್ರೆ, ಯಾಕಂದ್ರೆ ಪ್ರತಿಯೊಬ್ಬರು ಶಿಕ್ಷಣ ಪಡಿಬೇಕು, ಆ ಶಿಕ್ಷಣದಿಂದ ಜ್ಞಾನವಂತರಾಗಬೇಕು, ಜ್ಞಾನದಿಂದ ಅನುಭವ ಬರಬೇಕು, ಅನುಭವದಿಂದ ಬದುಕು ಶ್ರೀಮಂತವಾಗಬೇಕಾದ್ರೆ ಇಂಥ ತಂತ್ರಜ್ಞಾನದ ಯುಗದಲ್ಲಿ ಮಕ್ಕಳಿಗೆ ಯಾವ ರೀತಿ ಕಲಿತಾರಲ್ಲ ಆ ರೀತಿ ಕಲಿಸುವ ಮೂಲಕ ಮಕ್ಕಳ ಕಲಿಕೆಗೆ ನಾವೆಲ್ಲರೂ ಕೂಡ ಕಾರಣರಾಗೋಣ. ಕೇವಲ ಮಕ್ಕಳು ತಪ್ಪು ಮಾಡ್ತಾ ಇದ್ದಾರೆ ಅಂತ ತಿಳ್ಕೊಂಡು ಮಕ್ಕಳನ್ನ ನಿಂದನೆ ಮಾಡುವ ಬದಲು ಮಕ್ಕಳು ಯಾಕೆ ತಪ್ಪು ಮಾಡ್ತಾ ಇದ್ದಾರೆ ಅನ್ನುವಂಥ ವೈಜ್ಞಾನಿಕ ಕಾರಣಗಳನ್ನ ಕಂಡುಹಿಡ್ಕೊಂಡು ಮೊದಲು ನಾವು ಸುಧಾರಣೆಯಾಗಿ ಮತ್ತೊಬ್ಬರನ್ನ ಸುಧಾರಣೆ ಮಾಡುವಂತ ನಿಟ್ಟಿನಲ್ಲಿ ನಾವು ತೊಡಗಿದ್ರೆ ಖಂಡಿತವಾಗಲೂ ಶಿಕ್ಷಣದಿಂದ ಬಹುದೊಡ್ಡ ಕ್ರಾಂತಿ ಆಗಲಿಕ್ಕೆ ಸಾಧ್ಯ ಇದೆ. ಇವತ್ತು ಹೇಳ್ತಾರೆ, ಇವತ್ತು ಶಿಕ್ಷಣವಂತರೇ ಸಮಾಜದಲ್ಲಿ ಒಂದಷ್ಟು ಅನೀತಿ, ಅನ್ಯಾಯ, ಅತ್ಯಾಚಾರ, ಭ್ರಷ್ಟಾಚಾರಕ್ಕೆ ಇಳಿದಿರುವಂಥದ್ದು ದುರಂತ. ನಾನು ಎಲ್ಲ ಕಡೆನೂ ಹೇಳ್ತೀನಿ, ಸಾಕ್ಷರರು ವಿಪರೀತೇಶ್ಚ ರಾಕ್ಷಸೋ ಭವೇಯಂ ಅಂತ ಹೇಳ್ತಾರೆ. ಸಾಕ್ಷರ ಅನ್ನುವಂಥ ಪದವನ್ನು ವಿಲೋಮ ಮಾಡಿ ಓದಿದಾಗ ರಾಕ್ಷಸ ಅನ್ನುವಂಥ ಪದ ಬರುತ್ತೆ. ಇವತ್ತು ಎಷ್ಟೋ ಕೃತ್ಯಗಳು ಸಾಕ್ಷರರಿಂದಲೇ ಆಗ್ತಾ ಇದ್ದಾವೆ, ಆದ್ರೆ ಬೆರಳೆಣಿಕೆಯ ಸಾಕ್ಷರರಿಂದ ಆಗುವಂತ ಅನಾಹುತಗಳಿಗೆ ಎಲ್ಲ ಸಾಕ್ಷರರು ಕೂಡ ತಪ್ಪು ಮಾಡ್ತಾ ಇದ್ದಾರೆ ಅನ್ನುವಂಥದ್ದನ್ನು ನಾವು ತಿಳಿಯದೆ, ಇವತ್ತು ಎಲ್ಲರಲ್ಲಿಯೂ ಜ್ಞಾನ ಇದೆ, ತಿಳುವಳಿಕೆ ಇದೆ ಅಂದರೆ ಇವತ್ತು ಇಷ್ಟು ಜಗತ್ತು ಶಾಂತವಾಗಿ ನೆಮ್ಮದಿಯಿಂದ ಐತಿ. ಅಂದ್ರೆ ಶಿಕ್ಷಣದಿಂದ ಏನೆಲ್ಲ ಸಾಧ್ಯ ಆಗಿದೆ, ಎಲ್ಲೋ ಒಂದೆರಡು ಕಡೆ ಆಗುವಂತಹ ಘಟನೆಗಳಿಗೆ, ಕೈ ಘಟನೆಗಳಿಗೆ ಕಾರಣರಾದಂತಹ ಸಾಕ್ಷರರನ್ನ ನಾವು ದೂಷಣೆ ಮಾಡಬೇಕು ವಿನಃ ಇಡೀ ಸಾಕ್ಷರ ಕುಲವನ್ನೇ, ಇಡೀ ಜ್ಞಾನವಂತರಿಗೆ ಅವಮಾನ ಮಾಡುವುದು ಸಲ್ಲದು ಅಂತ ಮಾತನ್ನ ಹೇಳ್ತಾ ಕೊನೆಯಲ್ಲಿ ಒಂದು ಮಾತು, ಮಕ್ಕಳೇ, ನೀವೆಲ್ಲರೂ ಕೂಡ ಅಭ್ಯಾಸ ಮಾಡಬೇಕು. ಅಭ್ಯಾಸ ಮಾಡ್ಬೇಕಂದ್ರೆ ನಿಮ್ಮಲ್ಲಿ ಆಸಕ್ತಿ ಬರಬೇಕು. ಏನ್ ಬರಬೇಕು? ಆಸಕ್ತಿ ಇರ್ಬೇಕು. ಮೊದಲು ಏನು ಈಗ ನೋಡ್ರಿ, ನಿಮ್ಗೆ ಹೊಟ್ಟೆ ಹಸ್ತತೆ, ಊಟ ಮಾಡ್ಬೇಕನ್ನಿಸ್ತಾ ಊಟ ಮಾಡಿಬಿಡ್ರಿ. ಆಟ ಆಡ್ಬೇಕನ್ನಿಸ್ತತೆ, ಆಟ ಆಡಿಬಿಡ್ರಿ. ಓದ್ಬೇಕನ್ನಿಸ್ತತೆ, ಶ್ರದ್ಧೆಯಿಂದ ಓದಿ. ಮೊದಲು ಆಸಕ್ತಿ ಬೆಳೆಸ್ಕೊಳ್ರಿ. ಆಸಕ್ತಿ ನಿಮ್ಮನ್ನ ಅಭ್ಯಾಸದಲ್ಲಿ ತೊಡಗಿಸ್ತೈತಿ. ಯಾವಾಗ ನೀವು ಅಭ್ಯಾಸ ಮಾಡ್ತೀರಿ ಮಾಡ್ತೀರಿ ಅವಾಗ ನಿಮಗೊಂದು ಆತ್ಮವಿಶ್ವಾಸ ಬರುತ್ತೆ. ಆತ್ಮವಿಶ್ವಾಸ ಬರುತ್ತೆ. ಆತ್ಮವಿಶ್ವಾಸವೇ ಯಶಸ್ಸಿನ ಕೀಲಿಕೈ ಅಂತ ಆತ್ಮವಿಶ್ವಾಸ ಸದಾ ನಿಮ್ಮ ಜೀವನದಲ್ಲಿ ಬರಲಿ. ಇವತ್ತು ಏನು ಏಳನೇ ತರಗತಿಯಿಂದ ಎಂಟನೇ ತರಗತಿಗೆ ಹೋಗ್ತಾ ಇದ್ದೀರಿ, ನಿಮ್ಮ ಬದುಕು, ನಿಮ್ಮ ಶಿಕ್ಷಣ, ಹಾಗೆ ನಿಮ್ಮ ಬದುಕು ಉಜ್ವಲವಾಗಲಿ, ನಿಮ್ಮೆಲ್ಲರಿಗೂ ಶುಭವಾಗಲಿ. ಹಾಗೆ ಇನ್ನುಳಿದಂಥ ಎಲ್ಲರಿಗೂ ಕೂಡ ನೀವೊಂದಷ್ಟು ಒಳ್ಳೆಯದಾದಂಥ ದಾರಿಯನ್ನ ಹಿಂದಿನ ವಿದ್ಯಾರ್ಥಿಗಳಿಗೆ ನೀವೆಲ್ಲರೂ ಕೂಡ ತೋರಿಸಿ ಈ ಸಮಾಜ ಮೆಚ್ಚುವಂತ ವಿದ್ಯಾರ್ಥಿಗಳು ನೀವಾಗ್ರಿ, ತಂದೆ ತಾಯಿಗಳು ಮೆಚ್ಚುವಂತ ವಿದ್ಯಾರ್ಥಿಗಳಾಗ್ರಿ, ಹಾಗೆ ಗುರು ಹಿರಿಯರು ಮೆಚ್ಚುವಂತ ವಿದ್ಯಾರ್ಥಿಗಳು ನೀವಾಗಿ ಈ ಶಾಲೆಗೆ, ಇಲ್ಲಿನ ಶಿಕ್ಷಕರಿಗೆ ತಾವೆಲ್ಲರೂ ಕೂಡ ಕೀರ್ತಿಯನ್ನ ತಂದು ಕೊಡಬೇಕೆನ್ನುವಂಥ ವಿಚಾರಗಳನ್ನ ತಿಳಿಸಿ ಇಲ್ಲಿ ನನ್ನನ್ನು ಕರೆಸಿ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ವಂದಿಸಿ ನಾನು ಈ ವೇದಿಕೆಯಿಂದ ನಿರ್ಗಮಿಸ್ತಾ ಇದ್ದೀನಿ. ಯಾಕಂದ್ರೆ ಮತ್ತೊಂದು ನಂದು ಮುಷ್ಟಿಗೇರಿಗೆ ಒಂದು ಕಾರ್ಯಕ್ರಮ ಇದೆ, ನಂತರದಲ್ಲಿ ಶಿವೋಗ ಮಂದಿರದಲ್ಲಿ ಒಂದು ಕಾರ್ಯಕ್ರಮ ಇದೆ. ಹಾಗಾಗಿ ಬಿಡುವಿಲ್ಲದ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರೋದ್ರಿಂದ ಹೋಗ್ಲಿಕ್ಕೆ ಅನುಮತಿ ಕೊಡ್ಬೇಕಂತ ತಮ್ಮೆಲ್ಲರಲ್ಲಿ ಪ್ರಾರ್ಥನೆ ಮಾಡಿ ನಾನು ಹೋಗಿ ಬರ್ತಾ ಇದ್ದೀನಿ. ಧನ್ಯವಾದಗಳು.
ಸರ್ಕಾರಿ ಶಾಲೆ ಉಳಿಸಿ ಬೆಳೆಸಲು ಎಲ್ಲರೂ ತನು ಮನ ಧನದಿಂದ ಕೈಜೋಡಿಸೋಣ ಅಂತ ಹೇಳ್ತಕ್ಕಂತಹ ನಮ್ಮ ಮೆಚ್ಚಿನ ravi kangal ಗುರುಗಳಿಗೆ ಧನ್ಯವಾದಗಳು.
ಹೌದಾ ಹೌದಾ?